Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಏನೇನು ನಡೆಯುತ್ತೆ ಅಂತ ತೋರಿಸ್ತೀನಿ. ಮಗಳು ಚಹಾ ತಂದಳ, ಚಹಾ ಕುಡಿದು ಮುಂದಿನ ಕೆಲಸ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಮಗಳು ಚಹಾ ತಂದ್ಲು.
ಮಮ್ಮಿ ಚಾ.
ಈಗ ಫ್ರೈಡ್ ರೈಸ್ ಮಾಡ್ತೀನಿ, ಬೇಬಿ ಕಾರ್ನ್ ಫ್ರೈಡ್ ರೈಸ್. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೋತೀನಿ. ಈಗ ಈರುಳ್ಳಿ ಹಾಕ್ಕೊತೀನಿ. ಕ್ಯಾಪ್ಸಿಕಮ್, ಬೀನ್ಸು, ಕ್ಯಾರೆಟ್ ಮೂರು ಹಾಕ್ಬಿಡ್ತೀನಿ. ಫ್ರೆಂಡ್ಸ್, ಸ್ವಲ್ಪ ಕರ ಕರ ಅನ್ಬೇಕು ತರಕಾರಿ, ಅಂದ್ರೆ ಚೆನ್ನಾಗಾಗುತ್ತೆ ಫ್ರೈಡ್ ರೈಸ್. ಈಗ ನೋಡಿ ಫ್ರೆಂಡ್ಸ್, ಸ್ವೀಟ್ ಕಾರ್ನ್, ಅಲ್ಲೇ ಸಾರಿ ಬೇಬಿ ಕಾರ್ನ್ ಅಂದೆ, ಇದು ಸ್ವೀಟ್ ಕಾರ್ನ್. ಆಮೇಲೆ ವಟಾಣಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ್ಮೇಲೆ ಸಾಸ್ ಹೋದ್ಮೇಲೆ ಏನೇನು ಹಾಕ್ತೀನಿ ತೋರಿಸ್ತೀನಿ. ಈಗ ಉಪ್ಪು ರುಚಿಗೆ ತಕ್ಕಷ್ಟು, ಈಗ ಸ್ವಲ್ಪ ಖಾರ, ಸ್ವಲ್ಪ ವೆನಿಗರ್, ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಸಾಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಟ್ರೆ ಮಕ್ಕಳು ವೆಜಿಟೇಬಲ್ ಎಲ್ಲ ತಿಂತಾರೆ, ಹೊರಗಿಂದ ಅಷ್ಟು ಜಾಸ್ತಿ ಬಯಸಲ್ಲ. ಅದಕ್ಕೆ ಈ ಥರ ಮನೆ ಮಾಡಿಕೊಡ್ಬೇಕು, ಅಂದ್ರೆ ಮಕ್ಕಳು ಒಳ ಜಾಸ್ತಿ ಇದನ್ನ ತಿಂತಾರೆ. ನೋಡಿ ಫ್ರೆಂಡ್ಸ್, ಹಿಂಗೆ ಉದುರು ಉದುರಾಗೈತಿ, ಈ ಥರ ಆಗ್ಬೇಕು ಉದುರು. ಕುಕ್ಕರ್ ಕುಕ್ಕರ್ ಡಕ್ಕನ್ ಹಾಕ್ಲಿಕ್ಕೆ ಇಷ್ಟು ಉದುರಾಗೈತೆ ಅದು, ಇಲ್ಲಾಂದ್ರೆ ಮೆಗ್ಗಿ ಆಗ್ಬಿಡುತ್ತೆ. ಈಗ ಮಿಕ್ಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಗ್ ಒಡೆದು ಹಾಕ್ಕೊಂಡು ಒಂದೇ ಎಗ್ ಹಾಕ್ಕೊತೇವೆ, ಜಾಸ್ತಿ ಹಾಕ್ಕೊಳ್ಳಲ್ಲ. ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತೀವಿ.
ಒಂದು ಡ್ರಾಪ್ ಎಣ್ಣೆ ಹಾಕ್ಕೊತೇವೆ ಈಗ. ಸೈಡ್ ಹಾಕ್ಬಿಟ್ಟ ಸ್ವಲ್ಪ ಸ್ವಲ್ಪ ಬಿಡಿ. ಈಗ ಮಿಕ್ಸ್ ಮಾಡ್ತಾಳೆ, ಮಿಕ್ಸ್ ಮಾಡಿ. Sweet corn egg vegetable biryani ready. Vegetable biryani ಎಲ್ಲ friends, veg fried rice by mistake ಆಗಿ ಬಂತು. ಚೆನ್ನಾಗಿ ಸುಕ್ಕೋಪುಟ್ಟ. ಸ್ಟಾಪ್ ಮಾಡಿ ಗ್ಯಾಸ್. ಫ್ರೆಂಡ್ಸ್, ರೆಡಿ ಆಗೈತಿ ಈಗ. ಈಗ ಪ್ಲೇಟಿಗೆ ಸರ್ವ್ ಮಾಡ್ತೇನೆ. ಎಗ್ ಕರಿ ಮಾಡ್ತೇನೆ. ಎಗ್ ಕರಿಗೆ ಫಸ್ಟ್ ಎಣ್ಣೆ ಹಾಕೊಂಡನಿ, ಇದನ್ನ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡೇನಿ. ಈಗ ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತೀನಿ. ಈಗ ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬೆಂದೈತಿ. ಈಗ ಟೊಮಾಟೊ ಹಾಕೊಂಡ್ಬಿಡ್ತೇನೆ. ಟೊಮಾಟೊ ಹಾಕೀನಿ. ಈಗ ಇಷ್ಟು ಟೊಮಾಟೊ ಹಾಕ್ಕೊಂಡೇನಿ. ಈಗ ಮಿಕ್ಸ್ ಮಾಡ್ತೇನೆ. ಈಗ ಒಂದು ಸ್ಪೂನ್ ಎಲ್ಲೋ ಹಾಕ್ತೀನಿ. ಈಗ ಮಿಕ್ಸ್ ಮಾಡಿಕೊಂಡು ಏನೇನು ಹಾಕ್ಬೇಕಲ್ಲ ಈಗೆಲ್ಲ ಹಾಕ್ತೀನಿ. ಎಗ್ ಕರಿ ಅಂತಂದು ಮಾಡ್ತೀನಿ ಈಗ. ಫ್ರೆಂಡ್ಸ್, ಉಪ್ಪು ಸ್ವಲ್ಪ ಲಕ್ಷ ಆರ್ಬಿಟ್ಟೆ ನಾನು ಹಾಕಿ ಹಾಕಿದೆ. ಈಗ ಸ್ವಲ್ಪ ಹಾಕ್ತೀನಿ. ಈಗ ಖಾರ ಹಾಕ್ತೀನಿ.
ಇದು ಎಗ್ ಮಸಾಲ ಒಂದು ಸ್ಪೂನ್ ಹಾಕ್ಕೊಂಡಿನಿ. ಈಗ ಮಿಕ್ಸ್ ಮಾಡ್ತೀನಿ. ಈಗ ಒಂದು ಮುಕ್ಕಾಲು ಭಾಗ ನೀರು ಹಾಕೋತೀನಿ. ಕರಿ ಎಲ್ಲ ಹಾಗಾಗಿ ಸ್ವಲ್ಪ ಒಂದು ಮುಕ್ಕಾಲು ಭಾಗ ನೀರು ಹಾಕೋತೀನಿ. ಡಕ್ಕನ್ ಮುಚ್ಚಿನ ನೋಡಿ ಫ್ರೆಂಡ್ಸ್, ಈಗ ಕುದಿಬೇಕದು. ಕುದೀಲಿ, ಕುದ್ಮೇಲೆ ಎಗ್ ಹಾಕಬೇಕಾರೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಗ್ ಸುಲ್ದು ಕಟ್ ಮಾಡಿ ಹಾಕೇನಿ. ಈಗ ಒಂದು ರೌಂಡ್ ಕುದ್ಮೇಲೆ ಈಗ ತಿರುವಿ ಹಾಕ್ತೀನಿ. ಈಗ ತಿರುವಿ ಹಾಕ್ತೀನಿ. ಫೈನಲಾಗಿ ಕೊತ್ತಂಬರಿ ಹಾಕಿ ರೆಡಿ ಐತಿ. ಫೈನಲಾಗಿ ತಾಟ್ ರೆಡಿ ಮಾಡೀನಿ. ಎಗ್ ಕರಿ, ಚಪಾತಿ, ಈರುಳ್ಳಿ, ಲೆಮನ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.